ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಕೊನೆಗೂ ration card ಅರ್ಜಿ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ರಿಗೂ ಗುಡ್ ನ್ಯೂಸ್. 3,22,000 ರೇಷನ್ ಕಾರ್ಡ್ಗಳಿಗೆ ಇವಾಗ ಅಪ್ಲಿಕೇಶನ್ ಶುರು ಮಾಡ್ತಾ ಇದ್ದಾರೆ. ಯಾವಾಗ ಅರ್ಜಿನ ಸಲ್ಲಿಸಬೇಕು, ಎಲ್ಲೋಗಿ ಅರ್ಜಿನ ಸಲ್ಲಿಸಬೇಕು, ಪ್ರತಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ ಒಂದು 15 ದಿನದ ಹಿಂದೆ ration card distribution process ಶುರುವಾಗಿದೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡಿದೆ. ಅದರಲ್ಲೂ ಏನ್ ಮಾಡಿದ್ದಾರೆ, ಜಿಲ್ಲೆ ವೈಸು ಸ್ಪ್ಲಿಟ್ ಮಾಡಿ ಹೇಳಿದ್ರು, ಇಷ್ಟಿಷ್ಟು ಜಿಲ್ಲೆಗಳಿಗೆ ಇಷ್ಟಿಷ್ಟು ನಂಬರ್ಸ್ ಆಫ್ ರೇಷನ್ ಕಾರ್ಡ್ಗಳನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡುವಂತ ಪ್ರೋಸೆಸ್ ಅಲ್ಲಿ ಆಲ್ರೆಡಿ ಮುಂದೆ ಹೋಗ್ತಾ ಇದೀವಿ, ಎಲ್ಲರಿಗೂ ರೇಷನ್ ಕಾರ್ಡ್ ನ ತಲುಪಿಸ್ತೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ನ ಕೊಟ್ರು. ಅದ್ರ ಬಗ್ಗೆನೂ ನಾನು ಆಲ್ರೆಡಿ ನಿಮ್ಗೆ ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಾನೇನಕ್ಕೆ ಜಿಲ್ಲೆ ವೈಸೇನೆ ಕೊಟ್ರು, ಇವಾಗ ಮತ್ತೇನಕ್ಕೆ ನಾನು ಅದನ್ನ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗೂ ಸಹ ಅಷ್ಟೇ ಜಿಲ್ಲೆ ವೈಸು ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ಗಳು ಓಪನ್ ಇದೆ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ನ ಕೊಟ್ಟಿರುವಂತ ಸರ್ಕಾರ. ಸೊ ಹತ್ರ ಇದೆ ಡೇಟು ration card application ಹಾಕಕ್ಕೆ, ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ ವಿಡಿಯೋನ. ಯಾಕಂದ್ರೆ ಎಲ್ಲಾನು ಕಂಪ್ಲೀಟ್ ಆಗಿ ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬಿಡೋಣ. ಹೋಪ್ಫುಲಿ ಎಲ್ಲಾರು ನಿಮ್ಮ ರೇಷನ್ ಡಿಪೋಗಳಲ್ಲಿ ಹೋಗಿ ರೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಲ್ರೆಡಿ ಇನ್ನೊಂದು 3-4 ದಿನದಲ್ಲಿ ಈ ತಿಂಗಳು ಕೂಡ ಮುಗಿತಾ ಇದೆ ಜುಲೈ. ಸೊ ಮುಂದಿನ ತಿಂಗಳಿಗೆ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇಲ್ಲ, ನಾನು ಪದೇ ಪದೇ ನೆನ್ಪು ಮಾಡ್ತಾ ಇದ್ದೀನಿ. ಆಮೇಲೆ ಮುಂದಿನ ತಿಂಗಳೇನೋ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಕೂಡ ಮಾಡ್ತಾ ಇದಾರಂತೆ. ಸೊ ಈಗ ಬಂದಿರುವಂತ ಕೆಲವೊಂದಷ್ಟು ವರದಿಗಳ ಪ್ರಕಾರ. ಸೊ ದಯವಿಟ್ಟು ಹೋಗಿ ರೇಷನ್ ನ ತಗೊಳ್ಳಿ, ಮಿಸ್ ಮಾಡಬೇಡಿ. ತುಂಬಾ ಲೈನು, ರಾತ್ರಿ ಹೊತ್ತು 8 ಗಂಟೆ ಆದ್ರೂ ಸಹ ರೇಷನ್ ಡಿಪೋಗಳ ಮುಂದೆ ಲೈನ್ ನೋಡ್ತಾ ಇದ್ದೀನಿ ನಾನು ಸಹ. ಸೊ ಗೊತ್ತು ರೇಷನ್ ಇಲ್ಲ ಅಂತ ಇವರುಗಳು ಸುಮ್ನೆ ಸ್ಟೇಟ್ಮೆಂಟ್ ಕೊಟ್ಟು ಕಳಿಸ್ತಾ ಇರೋದನ್ನು ನೋಡಿದೀವಿ. ಸೊ ಎನಿವೇಸ್ ಇವಾಗ ಕಲೆಕ್ಟ್ ಮಾಡ್ಕೊಳ್ಳಿ, ಇನ್ನ ಸಹ ಟೈಮ್ ಇದೆ. ಇದ್ರ ಜೊತೆಗೆ ಇವತ್ತಿನ ಬಹಳ ಇಂಪಾರ್ಟೆಂಟ್ ವಿಚಾರ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಅಂದ್ರೆ ಹೊಸ ಅರ್ಜಿಯ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಇವಾಗ ಆಲ್ರೆಡಿ ನೋಡಿ, ಈ ವರ್ಷದಲ್ಲಿ 3,21,921 ಅಪ್ಲಿಕೇಶನ್ಸ್ ಗಳನ್ನ ಓಪನ್ ಮಾಡ್ತಾ ಇದ್ದಾರೆ ಸರ್ಕಾರದವರು. 3,22,000 ಜನ ಹಾಕ್ಬೋದು, ಓಕೆನಾ? ಸೊ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅಪ್ಲಿಕೇಶನ್ ನಂಬರ್ಗಳನ್ನ ಓಪನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬೆಳಗಾವಿಯಲ್ಲಿ 39,487 ಅಪ್ಲಿಕೇಶನ್ಗಳು ಓಪನ್ ಆಗ್ತಾ ಇದೆ. ಕಲಬುರಗಿ 35,808, ವಿಜಯಪುರ 24,651, ಬೆಂಗಳೂರು ನಗರ 18,589, ಬೀದರ್ 17,719, ರಾಯಚೂರು 18,452, ಬಳ್ಳಾರಿ 10,253, ತುಮಕೂರು 9,501, ಹಾವೇರಿ 8,949, ಮೈಸೂರು 7,195. ಸೊ ಇಷ್ಟು ಹೈಯೆಸ್ಟ್ ಇರುವಂತ ಅಪ್ಲಿಕೇಶನ್ ನಂಬರ್ಗಳು ಇದು. ಇವ್ರು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅಂತಾನು ನೀವು ಕೇಳಿದ್ರೆ, ಸರ್ವೆ ಮಾಡ್ತಾ ಇದ್ದಾರೆ, ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿ ಯಾರಿಗೆ ಬೇಕು ಅಂತ ಸರ್ವೆ ಮಾಡಿ ಆಮೇಲೆ ಈ ನಂಬರ್ಸ್ ನ ಸರ್ಕಾರದವರು ಬಿಡುಗಡೆ ಮಾಡೋದು. ಸೊ ನೆಕ್ಸ್ಟ್ ತುಂಬಾ ಕಡಿಮೆ ಅಂಕಗಳನ್ನ ಸಹ ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1,692 ಅಪ್ಲಿಕೇಶನ್ಗಳು, ಕೊಡಗು 1,613, ಉಡುಪಿ 507, ದಕ್ಷಿಣ kannada 827 ಅಪ್ಲಿಕೇಶನ್ಗಳಿಗೆ ಈಗ ಓಪನ್ ಆಗ್ತಾ ಇದೆ ವೆಬ್ಸೈಟು. ಸೊ ನೀವೇನ್ ಮಾಡಬೇಕು, ಡಾಕ್ಯುಮೆಂಟೇಶನ್ಸ್ ನ ರೆಡಿ ಇಟ್ಕೊಳ್ಳಿ. ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಒಂದು ವೋಟರ್ ID ಎಲ್ಲ ಕರೆಕ್ಟ್ ಆಗಿ ಟ್ಯಾಲಿ ಆಗಬೇಕು. ಎಲ್ಲ ಕರೆಕ್ಟ್ ಆಗಿ ಟ್ಯಾಲಿ ಆಗಬೇಕು. Address to address, phone number, name, ಪ್ರತಿ ಒಂದನ್ನು ಎಲ್ಲಾನು ಕರೆಕ್ಟ್ ಆಗಿ ಪಿನ್ ಟು ಪಿನ್ ಟ್ಯಾಲಿ ಆದ್ರೆ ಮಾತ್ರ ration card application ಹಾಕಕ್ಕೆ ನಿಮ್ಗೆ ಅವಕಾಶ ಸಿಗೋದು. ಅಲ್ಲೊಂದ್ ಹೆಸರು ಇಲ್ಲೊಂದ್ ಹೆಸರು, spelling mistake, change of address ಅಂತಂದ್ರೆ ಆಗೋದಿಲ್ಲ. ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ನ ರೆಡಿ ಇಟ್ಕೊಂಡ್ಬಿಡಿ ಇವಾಗ್ಲೇನೆ. ಈ ತಿಂಗಳಲ್ಲ, ಮುಂದಿನ ತಿಂಗಳಲ್ಲಿ ನಿಮಗೆ ration card ಅಪ್ಲಿಕೇಶನ್ಗೆ ಓಪನ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಂಬರ್ಸ್ ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಅತಿ ಶೀಘ್ರದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಕೂಡ ಶುರು ಮಾಡ್ತಾ ಇದ್ದಾರೆ. ಸೊ ತುಂಬಾ ಟೈಮ್ ಆಗೋಯ್ತು ಹೊಸದಾಗಿ ration card application ಹಾಕ್ಬೇಕು ಅಂತ ಹೇಳಿ ನ್ಯೂಸ್ಗಳು ಬಿಟ್ಟು, ಬಟ್ ಇವಾಗ ಲೆಕ್ಕ ಕೊಡ್ತಾ ಇದ್ದಾರೆ. ಮುಂದಿನ ವಾರ, I mean next month ಆಗೋಗುತ್ತೆ ಮುಂದಿನ ವಾರ ಅಂತ ಹೇಳೋಷ್ಟೊತ್ತಿಗೆ ನಿಮ್ಗೆ ಅಪ್ಲಿಕೇಶನ್ಗೆ ಶುರು ಮಾಡ್ತಾ ಇದ್ದಾರೆ. ಆನ್ಲೈನ್ ಮುಖಾಂತರ CSC ಕೇಂದ್ರಗಳಿಗೆ ಹೋಗ್ಬೋದು, ಬೆಂಗಳೂರು 1, ಗ್ರಾಮೀಣ 1, ಕರ್ನಾಟಕ 1 ಎಲ್ಲಿ ಬೇಕಾದ್ರೂ ಹೋಗಿ ನೀವು ಅಪ್ಲಿಕೇಶನ್ ನ ಸಲ್ಲಿಸಬಹುದು. ಇವತ್ತೇ ಓಡೋಗ್ಬೇಡಿ, ಇವತ್ತು ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಕ್ ಅಲ್ಲಿ ಬಿಡ್ತಾ ಇದ್ದಾರೆ. ಸೊ ನೀವು ಅಷ್ಟೊತ್ತಿಗೆ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೊಳ್ಳಿ ದಯವಿಟ್ಟು. ಫೋಟೋ ಕೂಡ ನಿಮ್ದು ಪಾಸ್ಪೋರ್ಟ್ ಸೈಜ್ ಫೋಟೋ, ಕರೆಂಟ್ ಫೋಟೋನ ಅದನ್ನು ಸಹ ರೆಡಿ ಮಾಡಿ ಇಟ್ಕೊಳ್ಳಿ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮುಂದಿನ ವಾರ ಅಪ್ಲಿಕೇಶನ್ ಶುರು ಆಗ್ತಾ ಇದೆ, ನೀವು ಅವಾಗ ಅರ್ಜಿ ಸಲ್ಲಿಸಬಹುದು. ನಾನು ಹೇಳ್ತೀನಿ, ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವತ್ತು ಡೇಟು, ಟೈಮಿಂಗ್ಸ್ ಪ್ರತಿಯೊಂದು ಅಪ್ಡೇಟ್ ಬಂದಿದ ತಕ್ಷಣ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸರಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ ಬರುತ್ತೆ, ವಿಡಿಯೋ ಮಿಸ್ ಆಗಲ್ಲ. ಅವಾಗ ನೀವು ಇಮಿಡಿಯೇಟ್ ಆಗಿ ಹೋಗಿ ಅಪ್ಲಿಕೇಶನ್ ಹಾಕಬಹುದು. ಸೊ ಇದು ರೇಷನ್ ಕಾರ್ಡಿನ ಒಂದು ಗುಡ್ ನ್ಯೂಸ್. ಸೊ ಸಿಗ್ತಾರೆ ನಾವು ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.